ಹೀಗೆ ನ್ಯೂಸ್ ನೋಡ್ತಾ ಇರಬೇಕಾದ್ರೆ ನಮ್ಮ BALEHONNUR ಮಠಕ್ಕೆ ಶಿಲ್ಪಾ ಶೆಟ್ಟಿಯವರು ಆನೆ ಕೊಟ್ಟಿದ್ದಾರೆ ಎಂಬ ಮಾಹಿತಿನ ನೋಡಿದೆ. ಒಂದ್ಸರಿ ನೋಡ್ಕೊಂಬರೋಣ ಅನ್ನಿಸ್ತು. ಹಾಗಾಗಿ ಗಾಡಿ ತಗೊಂಡು ಸೀದಾ ಹೊರಟೆ. ನೋಡಿ, ಇದು ಮಠದ ಎಂಟ್ರೆನ್ಸು. ಇಲ್ಲಿಂದ ಹೊರಟ್ರೆ ಹೀಗೆ ಇನ್ನು NR ರಸ್ತೆ ಕಡೆಗೆ ಹೋಗಿ ಆನೆಯನ್ನು ನೋಡೋ ಕುತೂಹಲ ಎಲ್ಲರಿಗೂ ಇದೆ. ತುಂಬ ಜನ ಹೋಗಿ ಹೋಗಿ ಬಂದು ನೋಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಕೆಲವರು ನೋಡಿರಲ್ಲ, ಅವ್ರಿಗೋಸ್ಕರ ಈ ಒಂದು ನನ್ನ ಭೇಟಿ. ನೋಡ್ಕೊಂಡು ಬರೋಣ ಹೇಗಿದೆ ಮಠದ ಎಂಟ್ರೆನ್ಸ್. ನೋಡಿ, ಮಠ ತುಂಬ ಬದಲಾಗಿದೆ. ನಮ್ಮ ಬಾಳೆಹೊನ್ನೂರಿನ ಮಠ ಬಹಳ ಬದಲಾಗಿದೆ. ನೋಡಿ, ಎಷ್ಟು ಅಗಲವಾದ ರಸ್ತೆ, ಎರಡೂ ಬದಿಯಲ್ಲಿ ನಿಮಗೆ ಬೀದಿ ದೀಪಗಳು, ದೊಡ್ಡ ದೊಡ್ಡ ಬೀದಿ ದೀಪಗಳು ಇದೆ. ಇದೇ ರೀತಿಯ ಬೀದಿ ದೀಪಗಳು ಇನ್ನು ನಮ್ಮ ಬಾಳೆಹೊನ್ನೂರಿನ ಎರಡೂ ಎಡಬಲಗಳಲ್ಲಿ ಸಿಗುವಂಥದ್ದು ಕಾಣಕ್ಕೆ ಸಿಗುತ್ತೆ. ನೋಡಿ, ಮಠಕ್ಕೆ ಎಂಟ್ರಿ ಆದೆ. ಇದು ಮುಖ್ಯ ದ್ವಾರ. ನೋಡಿ, ಹಸು ಕೂಡ ಒಳಗಿಂದ ನಿಧಾನಕ್ಕೆ ಬರ್ತಿದೆ. ಅಷ್ಟರಲ್ಲೇ ಇಲ್ಲಿ ಕಾಣಿಸ್ತು ಒಂಥರ ಅದ್ಭುತ ಅನ್ನಂಗೆ ಸ್ವಾಮೀಜಿಗಳು ಕೂಡ ನನಗೆ ಇಲ್ಲಿ ನೋಡೋಕ್ಕೆ ಸಿಕ್ಕರು. ಮಠದ ಸುತ್ತಮುತ್ತ ತುಂಬ ದಿನಗಳಾಗಿತ್ತು ಬಂದು. ಸಾಧಾರಣವಾಗಿ ಸ್ವಾಮೀಜಿಗಳು ಇಲ್ಲಿ ನೋಡೋಕ್ಕೆ ಸಿಗೋದಿಲ್ಲ ನಮಗೆ. ಹೀಗೆ ಹೊರಗಡೆ ಸಂಜೆ ಹೊತ್ತಲ್ಲಿ ಒಂದು ವಾಕ್ ಹೋಗ್ತಾರೆ, ಅದು ಬಿಟ್ಟರೆ ಸಾಧಾರಣವಾಗಿ ಈ ಟೈಮಲ್ಲೆಲ್ಲ ಸಿಗಲ್ಲ. ನೋಡಿ, ಮಠದ ಪ್ರಾಂಗಣ ಎಷ್ಟು ವಿಶಾಲವಾಗಿದೆ, ಎಷ್ಟು ಚಂದ ಇದೆ, ಬಹಳಷ್ಟು ಬದಲಾಗಿದೆ. ಹೋಗ್ತಾ ಹೋಗ್ತಾ ಒಂದಷ್ಟು ಅಚ್ಚುಕಟ್ಟು. ನೋಡಿ, ಇಲ್ಲಿ ಚೇರೆಲ್ಲ ಹಾಕಿ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇತ್ತೀಚೆಗಂತೂ ಬಹಳ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು. ಬನ್ನಿ, ಹಾಗೆ ಮುಂದೆ ನೋಡ್ತಾ ಹೋಗೋಣ. ಹಳೆ ಒಂದು ಆನೆ ಇತ್ತು ನಮ್ಮಲ್ಲಿ, ಮಠದ ಆನೆ. ಆ ಆನೆ ಎಲ್ಲ ಮನೆ ಮನೆಗಳಿಗೂ ಹೋಗಿ, ಅಂದರೆ ಮಠದ ಆನೆ ಅಂತ ಹೇಳ್ಬಿಟ್ಟು ಭಾಳ ಫೇಮಸ್ ಇತ್ತು. ಎಲ್ಲ ಮನೆ ಮನೆಗೂ ಹೋಗಿ ಒಂದಷ್ಟು ಏನಾದರೂ ತಿನ್ನೋಕ್ಕೆ ಬಾಳೆಹಣ್ಣು ಅಥವಾ ಈ ಥರದೆಲ್ಲ ಅಕ್ಕಿ ಎಲ್ಲ ತೊಗೊಂಡು ಬರ್ತಾಯಿತ್ತು. ಆನೆ ತೀರೋಗ್ಬಿಡ್ತು. ಆನಂತರ ಏನಾಯಿತು, ಈ ಮಠದಲ್ಲಿ ಆನೆ ಇಲ್ದಂಗೆ ಆಗೋಯಿತು. ಆದರೆ ಮತ್ತೆ ಯಾವ ಆನೆನೂ ಬರಲಿಲ್ಲ ರಂಭಾಪುರಿ ಮಠಕ್ಕೆ. ಮಠದ ಆನೆ ಅಂತ ಹೇಳ್ಬಿಟ್ಟು ಭಾನುವಾರ ಎಲ್ಲ ಬಂದುಬಿಟ್ಟು ಅಂಗಡಿ ಅಂಗಡಿಗಳಿಗೆ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಬರ್ತಾಯಿತ್ತು. ಬಟ್ ಈಗ ಒಂದು ಆನೆ ಬಂದಿದೆ. ಬಟ್ ಜೀವಂತ ಆನೆ ಅಲ್ಲ, ಆದರೆ ನೋಡಲಿಕ್ಕೆಲ್ಲ ಸೇಮ್ ಜೀವಂತ ಆನೆ ಇದ್ದಂಗೆ ಇದೆ. ನೋಡುವ, ಇಲ್ಲಿ ಇಟ್ಟಿದ್ದಾರೆ ಮಠದಲ್ಲಿ. ನೋಡಿ, ಶಿಲ್ಪಾ ಶೆಟ್ಟಿಯವರು ಈ ಒಂದು ಆನೆ, ಈ ಹೇಳಬೇಕಾದ್ರೆ ನಮಗೆಲ್ಲ ನಿಜವಾದ ಆನೆ ಅಂತ ನಾವು ಹೇಳೋದಾದ್ರೂ ಕೂಡ ಇದು ಜೀವಂತ ಅಲ್ಲ, ರೋಬೋ ಆನೆ. ಇದನ್ನು ಶಿಲ್ಪಾ ಶೆಟ್ಟಿಯವರು ಇಲ್ಲಿಗೆ ಕಳಿಸಿಕೊಟ್ಟಿದ್ದಾರೆ ಅಂತಂದರೆ ಗಿಫ್ಟ್ ಅವ್ರ ಕಡೆಯಿಂದ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋದು. ಹೌದು, ಓಕೆ, ಓಪನ್ ಮಾಡೋಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇವರು ಓಪನ್ ಮಾಡಿದರು. ನೋಡುವ.
ನೋಡಿ, ನಮ್ಮ ಬಾಳೆಹೊನ್ನೂರಿನ rambapuri mataದಲ್ಲಿ ಒಂದು ಹೊಸದಾಗಿ ಆನೆ ಬಂದಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಆನೆ ಶಿಲ್ಪಾ ಶೆಟ್ಟಿಯವರು ಇಲ್ಲಿಗೆ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಒಂದು ಎಲ್ಲ ಮಾಹಿತಿ ಇತ್ತು. ಬಟ್ ಅದು ಹೇಗಿದೆ ಏನು ಎತ್ತ ಅನ್ನೋದು ಅಷ್ಟೊಂದು ಗೊತ್ತಿದ್ದಿಲ್ಲ. ನೋಡ್ಕೊಂಡು ಹೋಗಬೇಕು ಅನ್ನೋದು ಎಲ್ಲರಿಗೂ ಅನ್ನಿಸ್ತಾ ಇತ್ತು. ತುಂಬ ಜನ ಇದನ್ನು ನೋಡಿರಲ್ಲ, ಬಟ್ ಎಲ್ಲರಿಗೂ ಇದನ್ನೊಂದು ತೋರಿಸುವ ಉದ್ದೇಶದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ನೋಡಿ, ನಮ್ಮ ಬಾಳೆಹೊನ್ನೂರಿನ ಸುತ್ತಮುತ್ತ ಅಥವಾ ನಮ್ಮ ಕರ್ನಾಟಕದಾದ್ಯಂತ ನಾನು ಈ ಥರ ಒಂದು ಆನೆನ ನಾನು ಎಲ್ಲೂ ನೋಡಲಿಲ್ಲ. ಬಟ್ ಇದು ಜೀವಂತ ಆನೆ ಅಲ್ಲ, ಇದು ರೋಬೋ. ಬಟ್ ನೋಡಲಿಕ್ಕೆ ಯಾವುದೇ ನೀವು ದೂರದಿಂದ ನಿಂತು ನೋಡಿದರೆ ಯಾವುದೇ ರೀತಿಯಾದ ಇದು ಗೊಂಬೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟದಲ್ಲಿ ಇರುವಂಥದ್ದು. ಪ್ರತಿಯೊಂದು ಕೂಡ ನೋಡಿ ಆ್ಯಕ್ಷನ್ ಆಗ್ತಾ ಇದೆ. ಕಿವಿ ಕೂಡ ಅಲ್ಲಾಡುತ್ತೆ, ಸುಂಡ್ಲು ಕೂಡ ಎತ್ತುತ್ತಾ ಇದೆ ನೋಡಿ. ನೋಡಿ, ಆಶೀರ್ವಾದ ಬೇಕಾದ್ರೆ ತಗೋಬೋದು, ಇಡೀ ಕರ್ನಾಟಕಕ್ಕೆ ಆಶೀರ್ವಾದ.
ಎಷ್ಟು ಟೈಟ್ ಐತಲ್ಲ ಜಾಸ್ತಿ ಅವರು.
ಅಲ್ಲಿ ಯಾರೋ ಕರೀತಿದಾರೆ ನಮ್ಮನ್ನ.
ಒಟ್ಟು 4 ಬಟನ್ ಅದ ರೀ.
ಓ ನೋಡಿ, ಕಣ್ಣು ಕೂಡ ಆಕ್ಷನ್ ಆಗ್ತದೆ. ಓ ಕಿವಿ ಇಲ್ಲಿವರೆಗೆ ಅಲ್ಲಾಡ್ತಿದ್ದಿಲ್ಲ, ಈಗ ಕಿವಿ ಕೂಡ ಅಲ್ಲಾಡ್ತಾ ಇದೆ. ಇದು ಎಲ್ಲರಿಗೂ ಓಪನ್ ಇರುತ್ತಾ ನೋಡ್ಲಿಕ್ಕೆ, ಅಥವಾ ಇವತ್ತು ಮಾತ್ರನಾ? ಓಪನ್ ಇರುತ್ತೆ. ಹಾಂ ಹಾಂ. ಇದೇ ಥರ ಓಪನ್ ಇರುತ್ತಾ ಅಥವಾ ಇದು ಕ್ಲೋಸ್ ಮಾಡ್ತೀರಾ ಆಮೇಲೆ? ಗೇಟ್ ಎಲ್ಲ ಕ್ಲೋಸ್ ಆಗಿರುತ್ತೆ, ಹೊರಗಡೆಯಿಂದ ನೋಡ್ಕೊಂಡು ಹೋಗ್ಬೋದು. ಮುಟ್ತಾರಲ್ವಾ? ಹಾಂ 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 ಹಾಂ.
ಜನ ಇದ್ರೆ ಮಾತ್ರ ಓಪನ್ ಮಾಡ್ತೀರಲ್ರ?
ಇಲ್ಲ ಅಂದ್ರೆ ಇಲ್ಲ. ಹಾಂ ಹಾಂ, ಓಕೆ. ಇದು ಫಸ್ಟ್ ಟೈಮು ನಾನಂತೂ ನೋಡ್ತಿರೋದು, ಫಸ್ಟ್ ಟೈಮು ಈ ಕರ್ನಾಟಕದಲ್ಲಿ. ನಿಜ ನಿಜ ಒರಿಜಿನಲ್ ಅಂತ ಕೇಳ್ತಾ ಇದ್ದಾರೆ. ಆ ಮಟ್ಟಕ್ಕೆ ಜನ ಡೌಟಲ್ಲಿದ್ದಾರೆ.
ಮುಂದಕ್ಕೆ ಜಾಸ್ತಿ ಮುಂದೆ.
ಹೆಂಗನ್ನಿಸ್ತ್ರಿ? ನಿಜ ಅನಿಸ್ತಾ ಆನೆ? ನಿಜ ಆನೆ ನೋಡ್ದಂಗಾಯ್ತಾ?
ನಿಜಾನ ಅನ್ಸ್ತ.
ಓಕೆ, ಆನೆನ ಅವರು ಪಾಪ ಓಪನ್ ಮಾಡಿ ಹಾಕಿ, ತೊಂದರೆ ಇಲ್ಲ, ಓಪನ್ ಮಾಡಿ ತೋರಿಸಿದ್ರು. ಭಾಳ ಭಾಳ ಧನ್ಯವಾದಗಳು. ನಾವು ಮಾತ್ರ ಅಲ್ಲದೆ ಒಂದಷ್ಟು ಜನ ಹೊರಗಿನವರು ಕೂಡ ನೋಡಲಿಕ್ಕೆ ಅವಕಾಶ ಆಯಿತು. ನೋಡಿ, ಈಗ ಮತ್ತೆ ಸ್ಟಾಪ್ ಆಯಿತು ಎಲ್ಲದು. ಇದಿಷ್ಟು ಬಾಳೆಹೊನ್ನೂರಿಗೆ ಆನೆ ತಂದಿರುವಂಥದ್ದು. ಎಲ್ಲರಿಗೂ ಕುತೂಹಲ ಇತ್ತು, ನಮ್ಮ ಮಠಕ್ಕೆ ಆನೆ ಬಂದಿದೆ ಅಂತ ಹೇಳ್ಬಿಟ್ಟು. ಅದನ್ನು ಹೇಗಿದೆ ಅನ್ನೋದನ್ನು ತೋರಿಸ್ಲಿಕ್ಕೆ ನಾನು ಕೂಡ ಒಂದು ವಿಸಿಟ್ ಮಾಡಿ.
ಹಾಂ, ಇಲ್ಲಿ ನೋಡಿ ಗೋಪುರದಲ್ಲಿ ಲೈಟಿಂಗ್ ಆಗ್ತಿದೆ. ಏನು ಕಾರ್ಯಕ್ರಮ ಇದೆ? ಓ, ಮುಗೀತಾ?
ನಿನ್ನೆ ಮುಗೀತಲ್ರಿ ಮೊನ್ನೆ.
ಓ, ಮೊನ್ನೆದ್ದು. ಓಕೆ.
ರುದ್ರಭೂಮಿ ಜಗದ್ಗುರುಗಳು 100 ವರ್ಷದ್ದು ಪುಣ್ಯತಿಥಿ.
ಹಾಂ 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 ಓಕೆ. ಇಲ್ಲಿಗೆ ಬಂದಾಗ ಯಾನೆಯನ್ನು ಮುಟ್ಟೋ ಪ್ರಯತ್ನ ಮಾಡುವಂಥದ್ದು ಅಥವಾ ಬಾಲದಲ್ಲಿ ಬಾಲ ಇಲ್ಲಿ ಸಿಗುತ್ತೆ, ಅದನ್ನೇನೋ ಎಳೆಯುವಂಥದ್ದು ಎಲ್ಲ ಮಾಡಬೇಡಿ. ತುಂಬ ಎಷ್ಟು ರಿಯಾಲಿಟಿಯ ಹತ್ತಿರಕ್ಕೆ ತೊಗೊಂಡೋಗಕ್ಕೆ ಸಾಧ್ಯ ಇದೆ ಅಷ್ಟು ಒರಿಜಿನಲ್ ಆಗಿ ಮಾಡೋ ಪ್ರಯತ್ನಗಳನ್ನ ಮಾಡಿದ್ದಾರೆ. ನೀವು ದೂರದಿಂದ ನಿಂತರೆ, ಈಗ ಆಲ್ರೆಡಿ ನೋಡಿದ್ರಿ, ಒಂದಷ್ಟು ಜನ ಬಂದವರು ಏ ನಿಜನಾ ಇದು ಅಂತ ಕೇಳ್ಬಿಟ್ಟು ಹೋದರು. ಆ ಮಟ್ಟದಲ್ಲಿದೆ. ಖಂಡಿತವಾಗಿಯೂ ಒಂದು ರೌಂಡ್ ಬಂದಾಗ BALEHONNUR ಕಡೆಗೆ ಬಂದು ವಿಸಿಟ್ ಮಾಡಿ ಹೋಗಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ತೆ.